ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ ಹಬ್ಬ. ಸೊ ಹಾಗಾಗಿ ಬೆಳಗ್ಗೆನೇ ಬಸವಣ್ಣ ಬಂದಿತ್ತು. ಸೊ ಅದಕ್ಕೆ ಸ್ವಲ್ಪ ಹಣ್ಣೆಲ್ಲ ಕೊಟ್ಬಿಟ್ಟು ಇದು ಮಾಡಿ ಕಳಿಸ್ತಾ ಇದ್ದೀನಿ. ಸೊ ನಾವು ಯುಗಾದಿ ಹಬ್ಬ ಮಾಡೋಕ್ಕಾಗ್ತಿಲ್ಲ ಈ ವರ್ಷ. ಯಾಕೆ ಅಂದರೆ ಮುಂದಿನ ಬ್ಲಾಗ್ಗಳಲ್ಲಿ ಗೊತ್ತಾಗುತ್ತೆ ನಿಮಗೆ. ಸೊ ಇವತ್ತು ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ. ಹಬ್ಬದಲ್ಲಿ ಏನೂ ಮಾಡೋಂಗಿಲ್ಲ ನಾವು ಈ ಸರಿ. ವರ್ಷದ ಮೊದಲನೇ ಹಬ್ಬ ವಿವಾಗೆ, ಅದನ್ನು ಕೂಡ ಮಾಡೋಕ್ಕಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಎಣ್ಣೆ ಸ್ನಾನ ಇಲ್ಲ, ಬೇವು ಬೆಲ್ಲ ತಿನ್ನೋಂಗಿಲ್ಲ, ಆ್ಯಂಡ್ ಮನೇಲಂತೂ ಏನು ಪೂಜೆ ಏನು ಮಾಡೋಂಗಿಲ್ಲ. ಸೊ ಅದಕ್ಕೆ ಬೆಳಗ್ಗೆ ತಿಂಡಿ ಏನು ಮಾಡಲಿಲ್ಲ. ಮಧ್ಯಾಹ್ನ ಎಲ್ಲಾದರೂ ಹೋಗೋಣ ಅಂತ.
ಇವನು ಹೇಳ್ಕೊಡೋದು, ಇವ್ರು ತೂಗೋದು. ಹೇಳ್ಕೊಡೋ ಹೆಂಗೆ ಅಂತ.
ಗೊತ್ತಲ್ಲ, ಅವನು ಹುಟ್ಟೋಕ್ಕಿಂತ ಮುಂಚೆಯಿಂದ ನಾವು ತೂಗಿದ್ವಿ.
ಅವನು ಹುಟ್ಟೋಕ್ಕಿಂತ ಮುಂಚೆಯಿಂದ ತೂಗಿದ್ಯಾ? ಈಗ ನೋಡು, ಮಂಕಳಕ್ಕೆ ಒಂದು ಗಂಟೆ ಮಾಡ್ತಾಳೆ.
ನೋಡಿ, ಅಪ್ಪ ಮಗಳನ್ನು ತೂಗ್ತಿದ್ದಾರೆ, ಅವನನ್ನು ಇದು ಮಾಡಿಕೊಂಡು ಮಾತಾಡ್ಕೊಂಡು ಅವರಿಬ್ರು. ಸೊ ಏನಂದರೆ, ನಮ್ಮ ಅತ್ತೆ ತೀರೋಗಿದ್ರ ಕಾರಣ, ನಮ್ಮ ಮನೆಯವರ ದೊಡ್ಡಮ್ಮ ತೀರೋಗಿದ್ರ ಕಾರಣ, ಅವರು ಅತ್ತೆನೇ ಅಲ್ವಾ. ಸೊ ಹಾಗಾಗಿ ಹಬ್ಬನ ಮಾಡೋಕ್ಕಾಗ್ತಾಯಿಲ್ಲ. ಆ ಕಾರಣದಿಂದ ನಾವು ಸೂತಕದಲ್ಲಿರೋದ್ರ ಪ್ರಯುಕ್ತ, ಮೀನ್ಸ್ ಸೂತಕದಲ್ಲಿರೋದ್ರಿಂದ ನಾವು ಹಬ್ಬನ ಮಾಡೋಕ್ಕಾಗಲ್ಲ, ಹಬ್ಬನ ಮಾಡ್ತಿಲ್ಲ. ಸೊ ಒಂದು ವರ್ಷ ಯಾವುದೇ ಹಬ್ಬನೂ ಕೂಡ ಮಾಡೋವಾಗಿಲ್ಲ. ಸೊ ಈ ಸರಿ ಎಣ್ಣೆ ತಿಕ್ಕಿ ಎಲ್ಲ ಮಕ್ಕಳಿಗೆ ಅದು ಹೊಸ ಬಟ್ಟೆ ಏನೂ ಹಾಕೋಂಗಿಲ್ಲ, ದೊಡ್ಡವರೆಲ್ಲ ಮನೇಲಿ ಏನೂ ಸೆಲೆಬ್ರೇಟ್ ಮಾಡೋಂಗಿಲ್ಲ. ಬಟ್ ನಮ್ಮ ಮನೆಯವರಂದರೆ ಮಕ್ಕಳಲ್ವ, ಮಕ್ಳಿಗೆ ಬಟ್ಟೆ ಹಾಕ್ಸೋದು, ಅವ್ರು ಹಾಕ್ಕೊಂಡ್ರೆ ಸಾಕು, ನಾವೆಲ್ಲ ಏನೂ ಹಾಕ್ಕೊಳ್ಳೋದು ಬೇಡ ಅಂತೇಳಿ. ಸರಿ, ಮನೇಲೆಲ್ಲ ಏನೂ ಮಾಡಿಲ್ಲ. ಸರಿ, ನಮ್ಮ ಮನೆಯವರು ಕೂಡ ಬಂದಿರೋದು 4 ತಿಂಗಳಾದಮೇಲೆ ಅಲ್ವಾ. ಸೊ ಹಾಗಾಗಿ ಏನು ಮಾಡಿದ್ವಿ, ಹಬ್ಬದ ಊಟ ಮಾಡ್ಕೊಂಬರೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಏನೂ ಮಾಡಲಿಲ್ಲ ಮನೇಲಿ, ಮಕ್ಕಳು ಪಾಪ ಹಾಗೆ ಇರಬೇಕು. ಅವನೊಬ್ಬ ಮಾತ್ರ, ಅಂದರೆ ಅವಳಿಲ್ದೇ ಇರ್ಬೋದು, ಆದರೆ ಮಕ್ಕಳು ಮನೇಲಿ ಹಬ್ಬದ ಊಟ ಆಗಲಿ ಏನೇ ಆಗಲಿ ಸೆಲೆಬ್ರೇಟ್ ಮಾಡಿಲ್ಲ ಅಂದರೆ ಒಂಥರ ಬೇಜಾರಾಗುತ್ತಲ್ವ ಯಾರಿಗೆ ಆದ್ರೂ. ಸೊ ಹಾಗಾಗಿ ಇವತ್ತು ತುಂಬ ವಿಷಯಗಳಿದೆ. ಸೊ ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಅದೇ ಕಾರಣಕ್ಕೆ ನಾವು ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋ ಹಂಗಿಲ್ಲ, ಇನ್ 1 ಇಯರ್ ಯಾವುದೇ ಹಬ್ಬನೂ ಮಾಡೋ ಹಂಗಿಲ್ಲ. ಬಟ್ ಈ ಹಬ್ಬ ಅಂತೂ ನಮಗೆ ಇದಲ್ವಾ, ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ.
ಸರ್ವ ಸೌಮಂಗಲ್ಯಾನಿ ಸಿದ್ಧಿರಸ್ತು, ಇಷ್ಟಾರ್ಥ ಪ್ರಾಪ್ತಿರಸ್ತು. ಮಾಡಿದ್ನಲ್ಲ, ಪೂರ್ಣ ವಿದ್ಯಾ ಪ್ರಾಪ್ತಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು.
ಪೂರ್ಣ ವಿದ್ಯಾ ಪ್ರಾಪ್ತಿರಸ್ತು.
ಚಿನ್ನಮಣಿ ನಮ್ಗೆ ಜೋಮಾನ ಮಾಡಪ್ಪ. ಅದೇ ದೇವ್ರು ಇವಾಗ.
ನನಗೆಲ್ಲ ಮಾಮಿ ಮಾಡಿಸ್ಕೊಂಡ.
ಅದೇ ದೇವ್ರು.
ಹ್ಮ್.
ದೇವ್ರದು ಅಲ್ಲ ಬಂಗಾರಿ, ನೀನ್ ಪಪ್ಪಗ್ ಮಾಡಿದ್ಯಾ? ಪಪ್ಪನ ಹತ್ರ ನೀನ್ ಮಾಡಿಸ್ಕೊಂಡ್ಯಾ?
ಏ ಕಾಲದೇನೋ ಉಜ್ತಾ ಇದೆಯಮ್ಮ.
ಹಾ.
ಅದು ಹಂಗೆ ಅಭ್ಯಾಸ.
ನಾನು ರೆಡಿಯಾಗಿದ್ದಾಯಿತು. ನನಗೆ ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನಾಗಿ ಒಂದು ಡಾಕ್ಟರ್ ಕೊಟ್ಟಿರೋದನ್ನು ನಾನು ಅಪ್ಲೈ ಮಾಡಿ, ಆಮೇಲೆ NYBAE ಅವ್ರದ್ದು ಫೌಂಡೇಶನ್ನ ಅಪ್ಲೈ ಮಾಡಿ, ಆಮೇಲೆ ನಾರ್ಮಲಾಗಿ ಕೆನಡಾ ಫೇಸಸ್ ಅವ್ರದ್ದು ಪೌಡರ್ನ ಯೂಸ್ ಮಾಡಿ, ನಾರ್ಮಲಾಗಿ ಐಬ್ರೋ ಪೆನ್ಸಿಲ್ ಮತ್ತು ಕಾಜಲ್ನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವಾಗ ನನಗೆ ಎಷ್ಟೇ ಮೇಕಪ್ ಮಾಡಿದ್ರೂ ಸ್ವೆಟ್ಟಾಗಿ ಇದಾಗ್ಬಿಡ್ತೀನಿ. ಸೊ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ, ನಾನು ನನ್ನ ಮಗಳು, ನಾವಿಬ್ಬರು ಆಟೋಲ್ಲಿ ಹೋಗ್ತಾ ಇದ್ದೀವಿ. ಅವರಿಬ್ಬರು ಬೈಕಲ್ಲಿ ಬರ್ತಿದ್ದಾರೆ. ಅವ್ರಿಗೆ ಕಾರ್ ಓಡ್ಸೋಕ್ಕೆ ಮಗು ಇಟ್ಕೊಂಡು ಭಯ ಆಗುತ್ತೆ, ಸೊ ಹಾಗಾಗಿ ಓಡಿಸ್ತಾ ಇಲ್ಲ. ಸೊ ನಾವು ಬಂದ್ವಿ ಪಾಕಶಾಲಾ ಹೆರಿಟೇಜ್ ಅಂತೇಳಿ, ಇದು ಉತ್ತರಹಳ್ಳಿಯಲ್ಲಿರೋದು. ತುಂಬಾ ಚೆನ್ನಾಗಿದೆ. ನಾವು ಎಲ್ಚನಹಳ್ಳಿಲಿ ಹೋಗ್ತಾ ಇದ್ವಿ ಯಾವಾಗ್ಲೂ. ಅಲ್ಲಿ ಯಾವಾಗಲೂ ಹಬ್ಬದ ಊಟ ಇರ್ತಿತ್ತು. ಯಾವುದೇ ಒಂದು ಹಬ್ಬದ ಟೈಮಲ್ಲಾದರೂ ಹಬ್ಬದ ಸೀಸನಲ್ಲಿ ಹಬ್ಬದ ಊಟ ಇರ್ತಿತ್ತು. ಸೊ ಈ ಸರಿ ಕಾಲ್ ಮಾಡಿದ್ದಕ್ಕೆ ಇಲ್ಲ ಅಂದರು. ಆಮೇಲೆ ಎಲ್ಲಿರುತ್ತೆ ಅಂತ ಕೇಳಿದ್ಕೆ ಈ ಥರ ಉತ್ತರಹಳ್ಳಿ ಇರುತ್ತೆ, ಹೋಗಿ ಉತ್ತರಹಳ್ಳಿಲಿ ಅಂತೇಳಿ. ಸೊ ಬೇರೆ ಪಾಕಶಾಲಾ ಹೋಟೆಲ್ಗಳನ್ನು ಪಾಕಶಾಲಾ ಅಂತ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ಬಟ್ ಇಲ್ಲಿ ಹೋಟೆಲ್ನ ಪಾಕಶಾಲಾ ಹೆರಿಟೇಜ್ ಅಂತ ಮಾಡಿದರೆ ಆ್ಯಂಬಿಷನ್ ಅಂತೂ ಒಳಗೋಗಿದ ತಕ್ಷಣ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನನಗಂತೂ ತುಂಬ ಇಷ್ಟ ಆಯಿತು. ಒಂಥರ ವಾಟರ್ ಫಾಲ್ಸ್ ಥರ ಇರೋದಾಗಿರ್ಬೋದು, ಎಲ್ಲ ಔಟ್ಸೈಡು ಕೂಡ ಮಾಡ್ಬೋದು ಆ ಥರ ಎಲ್ಲ. ಇಲ್ಲೇನಂದರೆ ಒಳಗಡೆ ಊಟ ಮೀನ್ಸ್ ಹೋಟೆಲಲ್ಲಿ ಪಾಕಶಾಲೆಯಲ್ಲಿ ಒಳಗಡೆ ಊಟ ಮಾಡೋದು ಆ ಥರ ಎಲ್ಲ ಇರುತ್ತೆ. ಒಳಗಡೆನೇ ಹೋಟ್ಲ್ ರೆಸ್ಟೋರೆಂಟ್ ಒಳಗಡೆ. ಇಲ್ಲಿ ಸ್ವಲ್ಪ ಒಂಥರ ಏನೋ ಡಾಬಾ ಥರ ಫೀಲ್ ಅನ್ನೋ ಥರ ಆಗ್ತಿತ್ತು. ಸೊ ಅಲ್ಲಿ ಹೋದರೆ ನೀವು ಬುಕ್ ಇಲ್ಲ 30 ಮೆಂಬರ್ಸ್ಗೆ ಅಷ್ಟೇ ಮಾಡಿರೋದು, ನೀವೆಲ್ಲ ಆಲ್ರೆಡಿ ಜಾಸ್ತಿ ಆಗಿಬಿಡ್ತಾರೆ. ನಾವು ಬುಕ್ ಮಾಡಿ ಕೇಳಿದ್ದೀವಿ ಆಲ್ರೆಡಿ, ಬಟ್ ಅವರು ಬುಕ್ಕಿಂಗ್ ಏನಿಲ್ಲ, ಡೈರೆಕ್ಟಾಗಿ ಬನ್ನಿ, 1:30ಯಿಂದ 3:30ವರೆಗೂ ಇರುತ್ತೆ. ನಾವು 1:15ಗೆ ಹೋಗಿದ್ವಿ ಆಲ್ರೆಡಿ, ಇಲ್ಲ ಇಲ್ಲ ಅಂತಿದ್ದಾರೆ. ಸೊ ನಾನು ಅಲ್ಲಿ ರೌಂಡ್ ಹಾಕ್ಕೊಂಬರ್ತಾಯಿದ್ದೀನಿ. ಅವರು ಪಾಪ ಇಲ್ಲ ನಾವು ಮಾಡಿದ್ದೀವಿ ಹಂಗೆ ಹಿಂಗೆ ಅಂತೇಳಿ ಹೆಂಗೋ ಊಟ ಸರಿ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಹಾಗೆ ಮಗು ಆಟ ಆಡ್ತಿದ್ಲು ಅವ್ರ ಜೊತೆ. ಇಲ್ಲಿ ನೋಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಲಿ, ಎಲ್ಲ ಥರನೂ ಬೇವರೇಜಸ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಎಲ್ಲ ಥರನೂ ಸೌತ್ ಇಂಡಿಯನ್ ಆಗಲಿ ನಾರ್ತ್ ಇಂಡಿಯನ್ ಆಗಲಿ ಎಲ್ಲ ಫುಡ್ಡು ಕೊಡುತ್ತೆ, ಇದು ಸಿಗುತ್ತೆ ಫುಡ್ಡು ಕೂಡ. ಇಲ್ಲಿ ಜ್ಯೂಸ್ ಸೆಂಟರ್ ಆಗಿದೆ, ಮತ್ತು ಇಲ್ಲಿ ಸೆಲ್ಫ್ ಸರ್ವಿಸ್ ಅಂತ ಇರುತ್ತಲ್ಲ ಅದು ಕೂಡ ಇದೆ. ಅಲ್ಲೂ ಕೂಡ ನೀವು ಹಂಗೇನೆ ತೊಗೊಂಡು ಕೂಡ ನೀವು ತಿನ್ಬೋದು. ಮತ್ತು ಯಾರಿಗಾದ್ರೂ ಏನಾದರೂ ಗಿಫ್ಟ್ ಕೊಡಬೇಕಂದ್ರೆ ಸ್ವೀಟ್ ಶಾಪು ಕೂಡ ಎಲ್ಲ ಇದೆ. ಆಮೇಲೆ ಇನ್ನೂ ಏನೇನಿದೆ ಅನ್ನೋದನ್ನು ಕೂಡ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಇಲ್ಲೊಂದು ಗಣೇಶನ ಇಡ್ಸಿದ್ದಾರೆ, ಅದಕ್ಕೂ ಕೂಡ ಹೂವೆಲ್ಲ ಹಾಕಿ ಹಬ್ಬ ಇತ್ತಲ್ವ ಇದು ಮಾಡಿದರು. ಎಲ್ಲ ಥರ ಸ್ವೀಟ್ಸ್ ಆಗಿದೆ. ಆಮೇಲೆ ಈ ಥರ ಕೂರೋದಕ್ಕೆ ಸೋಫಾ ಥರ ಡಿಫ್ರೆಂಟ್ ಆಗಿರೋವಂಥದ್ದು, ಮತ್ತು ಅಲ್ಲಿ ಇಟ್ಟಿರ್ತಕ್ಕಂಥ ಐಟಮ್ಸ್ ಆಗಿರ್ಬೋದು, ಒಂಥರ ಮಡಿಕೆಗಳಾಗಿರ್ಬೋದು, ಮರದ್ದಾಗಿರ್ಬೋದು, ಆ ಥರದ್ದೆಲ್ಲ ಒಂಥರ ಏನೋ ಹಳೇ ಕಾಲದ ಪದ್ಧತಿ ಥರ ಇಟ್ಟಿದ್ದಾರೆ. ನನಗೇನೋ ತುಂಬ ಇಷ್ಟ ಆಯಿತು ನಿಜವಾಗ್ಲೂ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಯ್ತಾ ಇದ್ದರೆ ನಿಮಗೆ ಸಿಗಲ್ಲ, ಒಳಗಡೆ ಹೋಗಿ ಅಂತ ಒಂದು ರೂಮಿಗೆ ಕಳಿಸಿದ್ರು. ಇಲ್ಲಿ ಆಲ್ರೆಡಿ ಒಂದು 20 ಮೆಂಬರ್ಸ್ ಅಷ್ಟೇನೋ ಜನ ಕೂತಿದ್ರು ಊಟಕ್ಕೆ, ಇಲ್ಲೇ ಅವರು ಇಟ್ಕೊಂಡು. ಅದಾದಮೇಲೆ ನಮ್ಮನ್ನು ಒಳಗಡೆ ಕಳಿಸಿದ್ರಲ್ವ, ಅಲ್ಲಿ ಆ್ಯಕ್ಚುಲಿ ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಥರ ಏನೋ ಇರೋದನ್ನು ಅವರು ನಾರ್ಮಲಾಗಿದ್ದಾಗ ಸೇಲ್ ಮಾಡ್ತಾರೆ ಒಂದು ರೂಮಲ್ಲಿ ಅನಿಸುತ್ತೆ, ಅದ್ರ ಒಳಗಡೆ ನಮ್ಮನ್ನು ಕಳಿಸಿದ್ರು. ಸೊ ಅಲ್ಲಿ ಮರಗಳ್ದೆಲ್ಲ ಇದಿತ್ತು, ನಾವೇನಿವಾಗ ಮಣ್ಣಿಂದಾಗಿರ್ಬೋದು ಅಥವಾ ಸೆರಾಮಿಕ್ಸು, ಗ್ಲಾಸ್ ಐಟಮ್ಸ್ನ ಯೂಸ್ ಮಾಡ್ತೀವಲ್ಲ ಅಡುಗೆಗೆ, ಆ ಥರದ್ದು ನೋಡಿ ಇಲ್ಲಿ ಎಲ್ಲ ಎಷ್ಟು ಚೆನ್ನಾಗಿರೋದು ಶೇಪಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮ್ಮ ಜೊತೆ ಯಾಕೆ ಶೇರ್ ಮಾಡಬಾರ್ದು ಅಂತೇಳಿ ಮಾಡಿದೆ. ಆಮೇಲೆ ಹನಿ ಹಾಕೋ ಬಾಕ್ಸ್ ಇರುತ್ತಲ್ಲ, ಅದನ್ನು ಕೂಡ ಇತ್ತು, ಅದನ್ನು ಕೂಡ ಶೇರ್ ಮಾಡಿದೆ. ಈ ಊಟ ಎಲ್ಲ ನಾವು ಬಡಿಸ್ಕೋತೀವಲ್ಲ ಅದಕ್ಕೆ ಎಲ್ಲ ಮಾತ್ರ ಹೆವಿ ರೇಟ್ ಇತ್ತು, 700 ಮೇಲೆ ಇದ್ದಿದ್ದು. ಇದನ್ನೇ ಹನಿ ಹಾಕೋದೇ 500 600 ಏನೋ ಇತ್ತು. ಅದಾದಮೇಲೆ ಪ್ಲೇಟ್ಸ್ ಆಗಿರ್ಬೋದು, ಗ್ಲಾಸಸ್ ಆಗಿರ್ಬೋದು, ಬೌಲ್ಸ್ ಆಗಿರ್ಬೋದು, ಮತ್ತು ಹಾಟ್ ಬಾಕ್ಸ್ ಥರ ಒಂದು ಬಾಕ್ಸಸ್ ಎಲ್ಲ ಇರುತ್ತಲ್ಲ ಏನಾದರೂ ಫುಲ್ ಮಾಡೋ ಅಂಥದ್ದು, ಆ ಥರದ್ದು ಕೂಡ ಎಲ್ಲ ಇತ್ತು. ಇಷ್ಟ ಆಯಿತು. ಸೊ ನಿಮಗೂ ಕೂಡ ಏನಾದರೂ ಇಷ್ಟ ಆಗ್ಬೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ. ಆಮೇಲೆ ಆರ್ಟ್ ಪೇಂಟಿಂಗ್ ಥರದ ಫೋಟೋಗಳು ಕೂಡ ಎಲ್ಲ ಇತ್ತು. ದೊಡ್ಡ ದೊಡ್ಡ ಫ್ರೇಮ್ ಫೋಟೋ ಅಂತಲೇ ಹೇಳ್ಬೋದು. ನೋಡಿ, ಇದು ಹೆಚ್ಚು ಕಮ್ಮಿ ತುಂಬಾ ದೊಡ್ಡದು, ನನಗೆ ಸೈಜ್ ಗೊತ್ತಾಗ್ತಿಲ್ಲ, ತುಂಬಾ ದೊಡ್ಡದಿತ್ತು. ಎಲ್ಲ ಥರದ ಆರ್ಟ್ ಪೇಂಟಿಂಗು ಕೂಡ ಮಾಡಿದರು. ಇನ್ನೂ ಏನೇನೋ ಇದೆ. ಸೊ ನೋಡಿ, ತುಂಬ ಚೆನ್ನಾಗಿದೆ. ಇದ್ರೊಳಗಡೆ ಸುಮ್ಮನೆ ಕೂತಿದ್ನಲ್ವ ಅಂತೇಳಿ ಮಾಡಿಕೊಂಡೆ ವೀಡಿಯೋನ. ತುಂಬ ಚೆನ್ನಾಗಿದೆ ಒಂಥರ.
ಚೆನ್ನಾಗಿದೆ ನೋಡು ಕಂದ ಇದು. ಎಲ್ಲಿ? ಓ, ಗಾರ್ಲ್ಯಾಂಡ್ ಎಲ್ಲ ಇಟ್ಟಿದ್ದಾರೆ ಒಳಗಡೆ, ಶೋ ಗಿಡದ್ದು ಎಷ್ಟು ಚೆನ್ನಾಗಿದೆ ಅಲ್ಲಲ್ಲ. ಏನೋ ಇಲ್ಲಿ ಇದಿರುತ್ತೆ ಅನಿಸುತ್ತೆ, ಮೇ ಬಿ ಆ್ಯಂಟಿಕೆನೆ ಜನಗಳು ಬಂದು ಹೋಗ್ತಾರೆ ಅನಿಸುತ್ತೆ. ಮೀನ್ಸ್ ಇದು ಡೋರ್ ಓಪನ್ ಇರುತ್ತೆ ಅನಿಸುತ್ತೆ.
ಸೇಲ್ ಇದೆ.
ಚೆನ್ನಾಗಿದೆ ಒಂಥರಲ್ಲ.
ಫಾರಿನರ್ಸ್ ಥರದೆಲ್ಲ ಬಂದವರೆಲ್ಲ.
ಹಾಂ, ಅಮ್ಮ ಅಮ್ಮಿಯಾ ಅಮ್ಮಿಯಾ, ಹೊಟ್ಟೆ ಹಸಿತಿದ್ಯಾ ನಿನ್ಗೂ ನಮ್ಮ ಥರ? ನನ್ನ ಸ್ಟಿಕ್ಕರ್ ಇವಳನ್ನ ಎತ್ಕೊಂಡಿದ್ರಲ್ಲಿ ಸ್ಟಿಕ್ಕರೇ ಬಿದ್ದು ಹೋಗ್ಬಿಟ್ಟಿರತ್ತೆ, ಯಾವಾಗ ನೋಡು ಸ್ಟಿಕ್ಕರೇ ಇರಲ್ಲ. ಸೊ ಒಂಥರ ಚೆನ್ನಾಗಿದೆ ಪ್ಲೇಸು. ನಿದ್ದೆ ಬರ್ತಿದ್ಯಾ ಅಮ್ಮ? She want to sleep. ನೋಡಲ್ಲಿ ಪಪ್ಪ, ಪಪ್ಪ ನೋಡಲ್ಲಿ.
ಹೆಂಗೋ ಹಂಗೋ ಹಿಂಗೋ ಮಾಡಿ ಊಟ ಇದೆ ಅಂತ ಹೇಳಿದ್ಕು ಲಾಸ್ಟ್ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ಕು ಸಿಕ್ತು ಊಟ, ಹಬ್ಬದ ಊಟ. ಸೊ ಖುಷಿ ಆಯಿತು. ಲಾಸ್ಟಿಗೆ ಒಂದು ಊಟ ಮಾಡೋರು ಮಾಡ್ತಾಯಿದ್ರು, ಒಂದು 10 ಮೆಂಬರ್ಸ್ ಅಷ್ಟೇ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರಿಗೂ ಕೂಡ ಊಟದೆಲ್ಲ ಇದು ಮಾಡಿದ್ರು. ಇವತ್ತೇನು ಊಟ ಅಂದರೆ ನಾವು ಯಾವಾಗಲೂ ನಾರ್ಮಲಾಗಿ ಸೌತ್ ಇಂಡಿಯನ್ ಮೀಲ್ಸ್ನ ಕೊಡ್ತಾಯಿದ್ರು ನಮಗೆ.
ನಿನ್ನ ಮಾಡ್ತಿಲ್ಲ ನಾನು.
ಇವತ್ತೇನು ಉಡುಪಿಯಲ್ಲಿ ಕೊಡ್ತಾರಲ್ವ ಆ ಥರ ಶ್ರೀಕೃಷ್ಣ ಇದರಲ್ಲಿ ಆ ಥರದಂತ ಕೊಟ್ಟಿದ್ದರು.
ಯಾರಾದರೂ ಒಬ್ಬರು ಬೇಗ ಬೇಗ ತಿನ್ನಿ, ಅವಳನ್ನು ಎತ್ಕೊಬೋದು.
ಹಲಸಿನ ಹಣ್ಣಿಂದು ಪಾಯಸ ಕೊಟ್ಟಿದ್ದರು. ಹಲಸಿನ ಹಣ್ಣು, ಹಲಸಿನ ಬೇಬಿ ಜಾಕ್ ಫ್ರೂಟ್ ಬರುತ್ತಲ್ಲ, ಹಲಸಿನಕಾಯಿಂದು ಪಲ್ಯ, ಹುರುಳಿಕಾಳು ಪಲ್ಯ, ಮತ್ತು ಕಡಲೆಬೇಳೆದು ಉಸ್ಲಿ, ಹುರುಳಿಕಾಳ್ದು ಉಸ್ಲಿನೇ, ಮತ್ತು ಇದು ಪತ್ರೊಡೆ ಅಂತ ಹೇಳ್ಬೋದು, ಪೊಂಗಲ್, ಸ್ವೀಟ್ ಪೊಂಗಲು, ನೀರು ದೋಸೆ, ಚಟ್ನಿ, ಮತ್ತು ಪೈನಾಪಲ್ದಿದು. ನೀರು ದೋಸೆಗೆ ಇವಾಗ ಕಾಯ್ದು ಸಕ್ಕರೆ ತುರಿ ಅಂತ ಹೇಳ್ತಾರೆ, ಅದನ್ನು ಮಾಡಿದರು. ಪಾಪಡು, ಬೆಂಡೆಕಾಯಿ ಪಲ್ಯ, ತುಂಬ ಚೆನ್ನಾಗಿತ್ತು ಎಲ್ಲನೂ. ಆಮೇಲೆ ಮತ್ತು ಚಿತ್ರಾನ್ನ ಮತ್ತು ರೈಸು, ಸಾಂಬಾರು, ಒಬ್ಬಟ್ಟು, ಹಬ್ಬ ಅಲ್ವಾ, ಸೊ ಹಾಗಾಗಿ ಆ ಥರದ್ದು ಊಟ ಇದು ಮಾಡಿದರು. ನನಗೆ ಈ ಥರ ಊಟ ಅಂದರೆ ಒಕೇಶನಲ್ ಆಗಿ ಊಟ ಮಾಡೋದಂದರೆ ತುಂಬ ಇಷ್ಟ. ಯಾವಾಗಲೂ ತಿಂತಿದ್ರೆ ಚೆನ್ನಾಗಿರಲ್ಲ. ಸೊ ಊಟ ಮತ್ತು ಇನ್ನು ಗೋಲಿ ಬಜ್ಜಿ, ಮೈಸೂರು ಬಜ್ಜಿ, ಮೈಸೂರು ಗೋಲಿ ಬಜ್ಜಿ ಅಂತ ಹೇಳ್ತಾರೆ ಅದನ್ನು ಕೂಡ ಮಾಡಿದರು. ಅದಾದಮೇಲೆ ಹಲ್ಸಿನ ಹಣ್ಣಿಂದು ಗರ್ಜಿ ಅಂತ ಮಾಡ್ತಾರೆ, ಹಲ್ಸಿನ ಹಣ್ಣಿನ ಬೋಂಡ ಅಂತೇಳಿ, ಅದನ್ನು ಸ್ವೀಟ್ ಬೋಂಡ ಅದನ್ನು ಮಾಡಿದರು. ಸೊ ಅವಳಿಗೆ ಫೀಡ್ ಮಾಡಿದೆ. ಅವಳಿಗೆ ಫೀಡ್ ಆದಮೇಲೆ ಅವಳನ್ನ ಸ್ವಲ್ಪ ಹೊತ್ತು ಆಟಾಡಿಸ್ತಾ ಇದ್ದೆ. ಅವಳು ಅಳ್ತಾ ಇದ್ಲು ಊಟ ಮಾಡೋ ಟೈಮಲ್ಲಿ. ಸರಿ ಅವ್ರಿಗೆ ಹೇಳ್ತಾ ಇದ್ದೆ, ಯಾರಾದರೂ ಒಬ್ಬರು ಊಟ ಮಾಡ್ಕೊಳ್ಳಿ, ಆಮೇಲೆ ಇದು ಮಾಡೋರಂತೆ ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಮಲ್ಗೆ ಹಂಗೆ ಅದು ಕ್ಯಾರಿ ಕಾರ್ಡ್ ತೊಗೊಂಡು ಹೋಗಿದ್ನಲ್ವ, ಸೊ ಅಲ್ಲೇ ಹಿಂಗೆ ತೂಗ್ತಾ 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 ಅವಳು ಏನು ಮಾಡಿಬಿಟ್ಲು, ಮಲ್ಕೊಂಬಿಟ್ಲು. ಸ್ವಲ್ಪ ಹೊತ್ತು ಹಠ ಮಾಡಿದ್ಲು, ನನಗೂ ಬೇಕು ಬೇಕು ಅಂತ. ಬರೀ ಸ್ಪೂನ್ನ ಹಿಂಗೆ ನೀರಿಗೆ ಹಾಕ್ಬಿಟ್ಟು ಹಿಂಗೆ ಅನ್ಸ್ಬಿಟ್ಟು ನಾನು ಸ್ವಲ್ಪ ಹಾಟ್ ವಾಟರ್ ಕೂಡ ತೊಗೊಂಡೋಗಿದ್ದೆ, ಏನಾದರೂ ಇದು ಮಾಡಿದ್ರೆ ಅಂತೇಳಿ. ಸೊ ಅದನ್ನು ನೀರನ್ನ ಇದು ಮಾಡಿಸ್ತಾ ಇದ್ದೆ. ಅವಳು ನೀರನ್ನ ಇದು ಮಾಡ್ಕೊಂಡು ಮಾಡಿಕೊಂಡು ಹಂಗೆ ಸ್ವಿಂಗ್ ಮಾಡ್ತಾ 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 ಅವಳು ಅವಳಿಗೆ ಸ್ಟಿಕ್ ಬೇಕದು, ಅದು ಇನ್ನೇನು ಬೇಡ, ನನಗೆ ಅದೆಲ್ಲಾದರೂ ಚುಚ್ಕೊಂಬಿಡುತ್ತೆ ಅನ್ನೋ ಭಯ, ಮಲ್ಕೊಂಬಿಡ್ತದು ಪಾಪ ಪಾಪಚ್ಚಿ ಅಂತ ಹೇಳ್ಬೋದು. ಸೊ ಫ್ರೀಯಾಗಿ ಊಟ ಮಾಡಲಿ ಅಮ್ಮ ಅಂತೇಳಿ ಬಿಟ್ಬಿಟ್ಲು ಅನ್ಸುತ್ತೆ, ಮಲ್ಕೊಂಡ್ಲು. ನಾವು ಆರಾಮಾಗಿ ಊಟ ಮಾಡಿಕೊಂಡು ಲಾಸ್ಟಿಗೆ ಮೊಸರನ್ನ ಇರಲಿಲ್ಲ, ರೈಸು ಮತ್ತು ಮೊಸರನ್ನ ಲಾಸ್ಟಲ್ಲಿ ಇದು ಮಾಡಿದ್ರು. ಲಾಸ್ಟಲ್ಲಿ ಐಸ್ ಕ್ರೀಮು ಮತ್ತು ಬಿಡನ್ನು ಕೊಟ್ಟರು. ಯಾವಾಗಾದರೂ ಫೆಸ್ಟಿವಲ್ ಇದೆ ಅಂದರೆ ಪಾಕಶಾಲೆಗೆ ಹೋಗಿ ಹಬ್ಬದ ಊಟಕ್ಕೆ, ಹಳ್ಳಿ ಮನೆ ಅಂತಲೂ ಬರುತ್ತೆ, ಅಲ್ಲೂ ಕೂಡ ಹೋಗ್ಬೋದು, ಚೆನ್ನಾಗಿರುತ್ತೆ. ಅದಾದಮೇಲೆ ನಾವು ಬಂದ್ವಿ ಕ್ರೋಮಾಗೆ. ನಾನು ಮೊಬೈಲ್ ತೊಗೋಬೇಕು ಅಂತೇಳಿ ವ್ಯಾಲೆಂಟೈನ್ಸ್ ಡೇಲಿ ನಾನು ಯಾವಾಗಲೂ ನಮ್ಮ ಮನೆಯವರು ರಿಂಗ್ ಕೊಡಿಸೋರು. ಸೊ ನಾನು ಆಪ್ಷನ್ ಕೊಟ್ಟೆ ಅವ್ರಿಗೆ, ನನಗೆ ಈ ಸರಿ ರಿಂಗ್ ಬೇಡ, ತುಂಬ ಇದೆ, ನನಗೆ ಮೊಬೈಲ್ ಬೇಕಂತ ಹೇಳಿ. ಸೊ ಅದಾದಮೇಲೆ ಮೊಬೈಲ್ಗೆ ಅಂತಲೇ ಹಾಕಿದರು. ನಾನು ಗೊತ್ತಾಗಲ್ಲ ಅಂತೇಳ್ಬಿಟ್ಟು ನಾನು ಹಾಗೆ ಹೋಲ್ಡಲ್ಲಿ ಇಟ್ಟಿದ್ದೆ, ನೀವು ಬಂದಾಗ ಯಾವಾಗ ಬರ್ತೀರಾ ಆವಾಗಲೇ ತೆಕ್ಕೊಡಿ ಅಂತೇಳಿ. ವ್ಲಾಗ್ ಮಾಡೋಕ್ಕೂ ಕೂಡ ಮೊಬೈಲ್ ಒಂಥರ ಕ್ಲಾರಿಟಿ ಇರಲಿಲ್ಲ. ಸೊ ಅವ್ರು ಬಂದಮೇಲೆ ತೆಗೆಸ್ಕೊಳ್ಳೋಣ ಅಂಥೇಳಿ ಹಾಗೆ ಇದು ಮಾಡ್ತಿದ್ದೆ. JP ನಗರಲ್ಲಿರೋ ಕ್ರೋಮ್ ಹತ್ರ ಬಂದ್ವಿ. ಸರಿ ಅಂತೇಳ್ಬಿಟ್ಟು ಮೊಬೈಲ್ ತೊಗೊಂಡೋಗೋಣ ಅಂತೇಳಿ ಬಂದಿದ್ದೀವಿ. ಇವ್ನು ನಾನು ಒಳಗಡೆ ಇದಾಗೋಷ್ಟ್ರಲ್ಲಿ ಕರ್ಕೊಂಡೋಗಿ ಅಲ್ಲಿ ಕೂರಿಸ್ಬಿಟ್ಟಿದ್ದಾನೆ ಒಂದು ಕಡೆ. ಆಟಾಡ್ಸ್ಕೊಂಡು ಹೋಗೋದಕ್ಕೆ ಅಂತೇಳಿ ಕ್ಯಾರಿ ಕಟ್ ಕೂಡ ನಾನು ಐಡಿಯಾ ಮಾಡಿ ತೊಗೊಂಬಂದಿದ್ದೆ. ಸೊ ಊಟಕ್ಕೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಏನಾದರೂ ಹೋಗಿ ಶಾಪಿಂಗ್ ಏನಾದರೂ ಮಾಡಿದ್ರೂ ಈಸಿ ಆಗುತ್ತೆ ಅಂತೇಳಿ. Because ಅದರಲ್ಲಿ ಮಲಗಿಸಿದ್ರೆ ನೋಡಿ ಊಟ ಮಾಡುವಾಗ ತುಂಬ ಕಷ್ಟ ಆಗ್ತಿತ್ತಲ್ವ, ಕೈಲಿ ಎತ್ಕೊಂಡು ಊಟ ಮಾಡಬೇಕು, ಅದು ಸ್ಕಿಡ್ಡಿ ಡ್ರೆಸ್ ಬೇರೆ ಆಗಿತ್ತು. ಸೊ ಅದರಲ್ಲಿ ಆರಾಮಾಗಿ ಮಲಗಿಸಿದ್ರಿಂದ ಅವ್ರು ಮಲ್ಕೊಂಡು ಆಟ ಆಡ್ತಿದ್ಲು. ಸೊ ಇಲ್ಲೇ ನಾವು JP ನಗರಲ್ಲಿರೋ ಕ್ರೋಮ್ಗೆ ಬಂದ್ವಿ. ನಾವೇನಾದರೂ ತೊಗೋಬೇಕಂದ್ರೆ ಒಂದೊಂದು ಸರಿ ಇಲ್ಲಿ ತೊಗೋತೀವಿ, ಏನು ಒಂದೇ ಥರ ಇಲ್ಲೇ ತೊಗೋತೀವಿ ಅಲ್ಲೇ ತೊಗೋತೀವಿ ಅಂತ ಹೇಳೋಕ್ಕಾಗಲ್ಲ, ಎಲ್ಲಿ ಬೇಕಲ್ಲಿ ಪರ್ಚೇಸ್ ಮಾಡ್ತೀವಿ. ನನಗೆ ನಿಜವಾಗ್ಲೂ ಅಷ್ಟು ಗೊತ್ತಾಗಲ್ಲ, ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡಿದೆ. ಇನ್ನೂ ಇವ್ರಿಗೆ ಏನಾದರೂ ಬಂದಿಲ್ಲ ಅಂದಿದ್ದರೆ ಅದೇ ನಾನು ಅವ್ರು ಬಂದಿದ್ದ ಟೈಮಿಗೆ ತೊಗೋತಾ ಇದ್ದೆ. ಸೊ ಹೇಗಿದ್ರು ಬಂದಿದ್ದಾರಲ್ವ, ಸೊ ಇನ್ನೂ ಬರೋದು ಲೇಟ್ ಆಗುತ್ತೆ, ಸೊ ತೊಗೊಂಬಿಡೋಣ ಅಂತೇಳಿ ಐಡಿಯಾ ಮಾಡಿ ನಾನು ಹೇಳಿದೆ. ಸೊ ಅವರು ಬೇಡ ಈಗ ಅಂದರು. ಆದ್ರೂ ಇಲ್ಲ, ನೀನು ಬರೋವರೆಗೂ ನಾನು ವೆಯ್ಟ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ಹೋಗ್ಬಿಟ್ಟಿದೆ, ಪ್ಲೀಸ್ ತೊಗೊಳ್ಳೋಣ ಅಂತೇಳಿ. ಸೊ ಅವರು ಗ್ಯಾಲಕ್ಸಿ ಸ್ಯಾಮ್ಸಂಗ್ನ ನೋಡ್ತಿದ್ದಾರೆ. ಲಾಸ್ಟ್ ಟೈಮ್ ಒಂದು ತೊಗೊಂಡಿದ್ವಿ, ಡಿಟ್ಟೋ ಆ್ಯಪಲ್ ಮೊಬೈಲ್ ಥರನೇ ಕಾಣಿಸುತ್ತೆ ಹೋಲ್ಡ್ ಮಾಡಿದ್ರೆ, ಅದೇ ಥರ ನೋಡಿದರು. ಬಟ್ ಅವಾಗ ಏನೋ ಗೊತ್ತಿಲ್ಲ, 2 ಟೈಮು ನಾವು ಒಂದ್ಸರಿ ತಿಂಡಿ ತಿನ್ಕೊಂಡು ಹೋಗಿ ಸ್ವೈಪ್ ಮಾಡಿದ್ವಿ ಕಾರ್ಡ್ನ, ಕಾರ್ಡ್ ತೊಗೊಳ್ಳಿಲ್ಲ, ಅಲ್ಲಿ ತುಂಬಾ ಲೇಟ್ ಆಯಿತು, ಇರಿಟೇಟ್ ಕೂಡ ಆಗ್ತಿತ್ತು. ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮಲ್ಲಿ ಲಾಸ್ಟ್ ಇಯರ್ ಅಂತ ಹೇಳ್ಬೋದು.
ಇದು water resistance ಇಲ್ಲ ವಿವೋ.
Water and resistance ಬ್ಯಾಟ್ರಿ ವೈಸ್ ನಿಮಗೆ 5000 mAh.
ಅಲ್ಲ, ಇದು Camera
Camera same ಬರುತ್ತೆ, 50 50 50 ಇದೆ. ಫ್ರಂಟು 50 ಇದೆ.
ಅದು ಅದೆಷ್ಟಿದೆ?
ಅದು ರೇರು 50 12 5 ಬರುತ್ತೆ, ಫ್ರಂಟು 32.
ಹಾಂ, ಇದು 50 50 15.
Even rear is 50. So camera is better here.
Same sir, ಅಷ್ಟೇನು ಡಿಫ್ರೆನ್ಸ್ ಬರೋಲ್ಲ.
ಅಲ್ಲ, ಆ್ಯಕ್ಚುಲಿ ಕ್ಯಾಮೆರಾ will be ಇದು ಸ್ವಲ್ಪ ಮೋರ್ ಕ್ಲಿಯರ್.
ಬಟ್ ಇದರಲ್ಲಿ ಏನಾದ್ರೆ ಆಟೋಮೆಟಿಕ್ ಬ್ಯೂಟಿ ಆ್ಯಡ್ ಆಗುತ್ತೆ, ಅದು ನ್ಯಾಚುರಲ್ ಬರುತ್ತೆ, ಅದೇ major difference.
Oh, this is how much this?
42.
So Vivo ನೋಡಿದ್ವಿ, 1+1 ನೋಡಿದ್ವಿ, 1 ಪ್ಲಸ್ಸು ಏನೇ ಬರುತ್ತಲ್ಲ ಅದು. ಸೊ ನನಗೆ ಅದು ಕ್ಲಾರಿಟಿ ಮತ್ತು ಅದು ಇದು ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತಲ್ವ. ಸೊ ಇವಾಗ ಒಂದಿಷ್ಟು ಇರುತ್ತೆ, ಅಷ್ಟರಲ್ಲಿ ಎಲ್ಲರಿಗೂ ಒಂದೇ ಇಷ್ಟ ಆಗಬೇಕು ಅಂತ ಇರಲ್ಲ, ಏನೇನೋ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ A55 ಇಷ್ಟ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಳಮ್ಮ ಇದನ್ನೇ ತೊಗೊಳಮ್ಮ ಅಂದರೆ ಸರಿ, ಅವರು ಅಂದರೆ ಅವ್ರ ಇಷ್ಟದಿಂದ ಕೊಡಿಸ್ತಿರೋದನ್ನು, ಸೊ ಅವ್ರಿಗೆ ಇಷ್ಟ ಬಂದಿರೋದನ್ನು ಕೊಡಿಸೋದು ತುಂಬಾ ಒಳ್ಳೆಯದು ನಮ್ಗೆ ಗಿಫ್ಟ್ ಕೊಡಿಸುವಾಗ. ಸೊ ನನಗೆ ಅದೇ ಬೇಕು ಇದೇ ಬೇಕು ಅಂತ ಹೋಗಲ್ಲ, because mobile ವಿಷಯದಲ್ಲಿ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟನೇ ಇಲ್ಲ. ಬಟ್ ಏನಂದರೆ ನಾವು ವೀಡಿಯೋ ಎಲ್ಲ ಮಾಡೋಕ್ಕೆ ಇವಾಗ ಬೇಕಾಗಿರೋದ್ರಿಂದ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾಗಿದೆ. ಸೊ ಹಾಗಾಗಿ ತೊಗೊಳ್ಳೇಬೇಕಾದಂಥ ಪರಿಸ್ಥಿತಿ ಇದೆ. ಸೊ ಆ ಕಡೆ ಈ ಕಡೆ ಅದು ಇದು ನೋಡ್ತಾ ಇದ್ದೆ, ಅವರು ನಮ್ಮ ಮನೆಯವರು ಎಲ್ಲ ಮಾತಾಡಿಕೊಂಡು ಎಲ್ಲ ನೋಡ್ತಾಯಿದ್ರು. ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಾಗಲ್ಲ. ಸೊ ನನಗೆ 2 ಇಯರ್ಸ್ ಬ್ಯಾಕೇ ಆ್ಯಪಲ್ 12ನ ಕೊಡಿಸಿದ್ರು, 12 ಪ್ರೋನ ಆ್ಯಕ್ಚುಲಿ. ನಾನೇನು ಮಾಡಿದೆ, ಆ್ಯಕ್ಚುಲಿ 1 ಇಯರ್ ಯೂಸ್ ಮಾಡಿದೆ. ನನಗೆ ಅದನ್ನು ಒಳ್ಳೆ ಮಗು ಕಾಪಾಡ್ಕೊಂಡಂಗೆ ಆಗ್ತಿತ್ತು. ನನ್ನ ಕೈಯಲ್ಲಿ ಮೊಬೈಲ್ ಸ್ವಲ್ಪ ಭಯ ಆಗುತ್ತೆ ಹೋಲ್ಡ್ ಮಾಡೋಕ್ಕೆಲ್ಲ, ತುಂಬ ಭಯ ಆಗುತ್ತೆ.
ಏನೋಪ್ಪ,
ಸೊ ಹಾಗಾಗಿ
You decide ಅಮ್ಮ, ನನ್ನ ಪ್ರಕಾರ ಇದು.
ನಾನು ಅದಕ್ಕೆ ವೆಯ್ಟ್ ಮಾಡಿದ್ದೀನಿ ನೀನು ಬರೋವರೆಗೂ ಅಂತ ಹೇಳಿ.
ನಾನು ಇಷ್ಟು ಇಸ್ಕೊಳ್ಳೋಕೆ ಹೋಗಲ್ಲ ಜಾಸ್ತಿ ದುಡ್ಡಿಂದೆಲ್ಲ, because ನಾನು ಅದನ್ನು ಕ್ಯಾರಿ ಮಾಡಬಲ್ಲೆ, ನಾನು ಅದನ್ನು ಯೂಸ್ ಮಾಡಬಲ್ಲೆ
This is actually good. ಇದು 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 ಅದೇನಾ ಸೇಮಾ?
ಅಲ್ಲ ಅಲ್ಲ, ಅದು ಬೇರೆ, ಅದು 26.
ಅನ್ನುವಾಗ ನಾನು ಧೈರ್ಯವಾಗಿ ಮಾಡ್ತೀನಿ. ಸೊ ಅದನ್ನು ಮತ್ತೆ ಲಾಸ್ಟ್ ಇಯರ್ ಅವ್ರಿಗೆ ವಾಪಸ್ ಕೊಟ್ಬಿಟ್ಟೆ, ನನಗೆ ಬೇಡಪ್ಪ ನಿನ್ನ ನನಗೆ ಬೇರೆ
ಇದು ಇದೇ ಇದೇನಮ್ಮ?
Sir, ಅದು ವಾಟರ್ ಆ್ಯಂಡ್ ರೆಸಿಸ್ಟೆಂಟ್ ಬರುತ್ತೆ.
mobile ಕೊಡಿಸು ಅಂತಂದು. ಬಟ್ ನನ್ನ ಹತ್ರ 2 ಮೊಬೈಲ್ ಇತ್ತು ಆ್ಯಕ್ಚುಲಿ, ವಿವೋ ಮತ್ತು ನೋಕಿಯಾ. ಅದು ಇವಾಗ ವಿವೋ ಸ್ವಲ್ಪ ಹಾಳಾಗೋಕ್ಕಾಗ್ಬಿಟ್ಟಿದೆ. ಸೊ ಹಾಗಾಗಿ ಇಲ್ಲಿ ನಾವು ಪರ್ಚೇಸ್ ಮಾಡಬೇಕಂತ ಬಂದಿದ್ದೀವಿ. ಸೊ ಇಲ್ಲಿ ನೋಡ್ತಿದ್ದೀರಲ್ವ, A55 5G, A55 ಇದೇ ತೊಗೊಂಡಿದ್ದು ನಾವು ಮೊಬೈಲ್ನ. ಸೊ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ, ಅವ್ರು ಕೊಡಿಸಿದ್ದು ಅಂತ ಇನ್ನೂ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದೆಲ್ಲ ನೋಡಿಕೊಂಡು ಎಲ್ಲ ಮಾಡಿಕೊಂಡು ಅವ್ರು ಪರ್ಚೇಸ್ ಮಾಡಿ ಎಲ್ಲ ಇದು ಮಾಡಿ ಈ ಥರ ಕ್ಲಾರಿಟಿ ಇದೆಯಾ ಏನು ಆ ಥರ ಎಲ್ಲ ನೋಡಿಕೊಂಡು, ಬೇರೆ ವಿವೋಲಿ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿರುತ್ತೆ, ಬಟ್ ನನಗೆ ಅದೇ ಯೂಸ್ ಮಾಡಿದ ಮೊಬೈಲ್ನ ಮತ್ತೆ ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಬೇರೆ ತೊಗೊಳ್ಳೋಣ ಅಂಥೇಳಿ ಇದು 46,000 ಇದ್ದಿದ್ದು ಆಫರಲ್ಲಿ ಬಂದು ನೋಡ್ತಿದ್ದೀರಲ್ವ ಅಷ್ಟೇ ಇದೆ, 43,000 ಏನೋ ಆಗುತ್ತೆ. ಸೊ ಅದಾದಮೇಲೆ ಅದ್ರ ಜೊತೆಗೆ ಏನಾದರೂ ಇರುತ್ತಲ್ವ, ಸೊ ಏನಾದರೂ ಆಫರ್ಸ್ ಇದ್ದೇ ಇರುತ್ತೆ, ಇವಾಗ ನೋಡ್ತಿದ್ದೀರಾ. ಸೊ ಈಗಿನ ಮೊಬೈಲಲ್ಲಿ ಏನಿದೆ ಅಂದರೆ ಚಾರ್ಜರ್ಗೆ ಅಡಾಪ್ಟರ್ನ ಕೊಡಲ್ಲ, ವಯರ್ ಕೊಟ್ಬಿಡ್ತಾರೆ. ಆವಾಗೆಲ್ಲ ಮುಂಚೆ ಏನಾಗ್ತಿತ್ತು ಅಂದರೆ, ಇದು ಬರೀ ಅವ್ರು ಹೇಳಿದ ಪ್ರಕಾರ ಗ್ಯಾಲಕ್ಸಿ ಸ್ಯಾಮ್ಸಂಗ್ ಮತ್ತು ಆ್ಯಪಲ್ ಮೊಬೈಲ್ಗೆ ಇಲ್ಲ ಅಡಾಪ್ಟರ್, ಮತ್ತು ನೀವು ಇದು ನೋಡಿ ಅವಳು ಆಟ ಆಡ್ತಿದ್ದಾಳೆ ಅಲ್ಲಿ.
I Ammu, ಬೆಲ್ಟ್ ಬಿಚ್ತಾ ಇದೆಯಾ? ಬೆಲ್ಟ್ ಬಿಚ್ಚಿತಿದ್ಯಾ? ಎಲ್ಲಿಗೆ ಹೋಗೋಕೆ? ಎಲ್ಲಿಗೆ ಹೋಗೋಕೆ?
ತಗೋಬೇಕಾಗುತ್ತೆ. ನನಗೆ ಅವಳನ್ನೇ ನೋಡ್ಕೊಳ್ಳೋದಾಗ್ತಿರುತ್ತೆ, ಯಾರೆಲ್ಲಾದರೂ ಕಾಲಲ್ಲಿ ಒದ್ಬಿಡ್ತಾರೋ ನುಗ್ಬಿಡ್ತಾರೋ ಅಂತ ಹೇಳಿ.
ಇಂದ
ಸೊ ಬೇರೆದು ಎಲ್ಲ ನೋಡಿದ್ವಿ. ನನಗೆ ಆ ಥರ ಅಂದರೆ ತುಂಬ ದೊಡ್ಡದು ಇಷ್ಟು ಆಗಲ್ಲ ಇವಾಗ ಕ್ಯಾರಿ ಮಾಡೋಕ್ಕೆ, ಅವಳನ್ನ ಎತ್ಕೊಂಡು ಎಲ್ಲ ಮಾಡಿ. ಸೊ ಹಾಗಾಗಿ ಸ್ವಲ್ಪ ಸ್ಮಾರ್ಟ್ ಮೀನ್ಸ್ ಸ್ಮಾಲ್ ಥರ ತೊಗೋಬೇಕಂತ ಅನ್ನಿಸ್ತು. ಸೊ ಅದಾದಮೇಲೆ ಅದೇ ನೋಡ್ತಾ ಇದ್ವಲ್ವ, ನೋಡಿ ಯಾವ್ದು ಬೇಕು ಏನು ಅಂತೇಳಿ ಬಿಲ್ಲೆಲ್ಲ ಮಾಡಿಸ್ಕೊಂಡು ಎಲ್ಲ ಆಯಿತು.
because ಇದಕ್ಕಿಂತ ಮುಂಚೆ ಒಂದ್ಸತಿ
ಅದೇ ಕೊಡ್ಸೋಕೆ ಹೋದಾಗ ನಂಗೆ ತುಂಬ ನೋಡಿ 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 ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ನಿಮ್ಗೆ ಹೇಳ್ಬಿಟ್ಟಿದೆ ಮುಂಚೆ, ನನಗೆ ಗೊತ್ತಾಗಲ್ಲಪ್ಪ, ನೀನು ಏನು ಬೇಕು ತೆಕ್ಕೊಡ್ತೀಯ ಅದನ್ನು ನಾನು ತೊಗೋತೀನಿ, ನೀನು ಆದರೆ ನನಗೆ ಕ್ಯಾಮ್ರಾ ಕ್ಲಾರಿಟಿ ಇರೋದು ಬೇಕು, ಮತ್ತು 256 GB ಇರೋದು ಬೇಕು ನನಗೆ, ಅದು ಆ ಥರದನ್ನು ತೆಕ್ಕೊಡು, ನನಗೆ ಬೇರೆ ಥರ ಏನು ಬೇಡ, ಅದು ಎಷ್ಟಾದರೂ ಪರವಾಗಿಲ್ಲ ನನಗೆ ಅಂತ ಹೇಳಿದೆ. ಸೊ ನಮ್ಮ ಮನೆಯವರು ಸರಿ ಅಂತ ಹೇಳ್ಬಿಟ್ಟು ಇದನ್ನೇ ತಗೋ ತಗೋ ಅಂತ ಅಂದರು.
ಯಾರಾದ್ರೂ ಕಾಲಲ್ಲಿ ಹೋದ್ರೆ ಏನು ಮಾಡ್ತೀಯ?
ಚೆನ್ನಾಗಿದೆ ತಗೋ, ಲುಕ್ ಲೈಕ್ ಆಪಲ್ ಮೊಬೈಲ್ ಥರನೇ ಅಂತ ಹೇಳಿ. ಸೊ ಅದು ಚಾರ್ಜರ್ ಇಲ್ಲ ಇದರಲ್ಲಿ, ಚಾರ್ಜರ್ ಅಂದರೆ ವಯರ್ ಕೊಡ್ತಾರೆ ಅಷ್ಟೇ.
ಅಮ್ಮು ಅಮ್ಮು, ಇಲ್ಲಿ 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 ಇಲ್ಲಿ.
ಅಡಾಪ್ಟರ್ನ ನಾವು ತೊಗೋಬೇಕು, ಮತ್ತು ಹೆಡ್ಫೋನ್ನ ನಾವು ತೊಗೋಬೇಕು, ಇಯರ್ಫೋನ್ನ.
ಏಯ್ ಚಿನ್ನ ಚಿನ್ನ ಚಿನ್ನ, ಇಲ್ಲಡು ಚಿನ್ನ ಚಿನ್ನ ಚಿನ್ನ.
ಸೊ ನನಗೆ ನೆಸಸರಿ ಇರಲಿಲ್ಲ ಹೆಡ್ಫೋನೆಲ್ಲ, ನನಗೆ ಹೆಡ್ಫೋನ್ ಹಾಕೊಂಡು ಯೂಸ್ ಮಾಡಿದ್ರೆ ಆಗಲ್ಲ. ಸೊ ಅಂತೂ ಇಂತೂ ಮೊಬೈಲ್ನ ತೊಗೊಂಡು ಅಲ್ಲೇ ಓಪನ್ ಮಾಡಿಸ್ಕೊತಾ ಇದ್ದೀನಿ. Because ಯಾಕೆಂದರೆ ನಮ್ಮನೆಯವ್ರಿಗೆ ನಾವೇನೇ ತೊಗೊಂಡ್ರು ಅಲ್ಲೇ ನೋಡ್ಕೊಂಡು ಮಾಡ್ಕೊಂಬಂದರೆ ಮತ್ತೆ ಬರೋ ಅವಶ್ಯಕತೆ ಇರಲ್ಲ, ಮತ್ತು ಅವ್ರೂ ಸರಿಯಾಗಿರಲ್ಲ, ಮತ್ತು ಅಲ್ಲಿ ಎಲ್ಲ ಹೋಗಬೇಕು ಆ ಥರ ಇರುತ್ತೆ. ಇದ್ದಿದ್ದ ಟೈಮಲ್ಲಿ ನನಗೆ ಅಂತ ಟೈಮ್ ಮಾಡಿದಾಗ ಸೊ ಕ್ಲಿಯರಾಗಿ ನೋಡ್ಕೊಳ್ಳಮ್ಮ, ಅದೆಲ್ಲ ಕ್ಲೀನಾಗಿ ಇದು ಮಾಡ್ಕೊ ಅಂತ ಹೇಳ್ಬಿಟ್ಟು ನನಗೆ ಇದು ಮಾಡ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ತೆಗೆಸಿ ಸಿಮ್ಮು ಕೂಡ ಚೇಂಜ್ ಮಾಡಿಸಿ ತೊಗೊಂಬಂದ್ವಿ. ಸೊ ನನಗೆ ತುಂಬ ಇಷ್ಟ ಆಯಿತು. Thank you so much my dear hubby for the gift. ಆಮೇಲೆ ಸಿಮ್ಮೆಲ್ಲ ಹಾಕಿಸ್ಕೊಂಡ್ವಿ. ಸೊ ಇಲ್ಲಿ ಬಂದು ಮತ್ತೆ ನಾವೇನಾದ್ರು ಕರೆಕ್ಟಾಗಿ ಹಾಕಲಿಲ್ಲ ಅಂದಾಗ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲ ಹಾಕಿಸ್ಕೊಂಡು ಅದಕ್ಕೆ ಒಂದು ಗಿಫ್ಟ್ ಅಂತ ಕೊಟ್ಟರು. ಯಾವುದು ನಾಯ್ಸಿ ಫಿಟ್ ಅಂತೇಳಿ ವಾಚ್ ಬರುತ್ತೆ ಗೊತ್ತಾ, ಸ್ಮಾರ್ಟ್ ವಾಚು. ಸೊ ಅದನ್ನು ಕೊಟ್ಟಿದ್ದಾರೆ. ಅದು 2500 ಏನೋ ಇರೋದು, ನಾವು 1500ನ ಪೇ ಮಾಡಬೇಕು. ಇದರಿಂದ ಗಿಫ್ಟ್ ಬಂದಿರೋದು 1000 ರುಪೀಸ್ ಲೆಸ್ ಆಗಿ 1500ಗೆ ಸಿಗುತ್ತೆ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಆ ವಾಚ್ನ ತೊಗೊಂಡ್ವಿ, ರೇವಂತ್ ತೊಗೊಂಡ ಅದನ್ನು. ಸೊ ಮೊಬೈಲ್ನ ನಾನು ತೊಗೊಂಡೆ, ನನಗೆ ತುಂಬ ಇಷ್ಟ ಆಯಿತು ಈ ಮೊಬೈಲು. ಇಲ್ಲೇ ಡೆಮೋನು ಕೂಡ ತೋರಿಸ್ತಾ ಇದ್ದೀನಿ. ಆಮೇಲೆ ನನ್ನ ಮಗಳನ್ನ ಕರ್ಕೊಂಡು ಓಡಾಡ್ತಾ ಇದ್ದೀನಿ ಸ್ವಲ್ಪ ಅಲ್ಲೆಲ್ಲ ಬಿಲ್ಲಿಂಗ್ ಆಗೋವರೆಗೂ. ಅವಳಿಗೆ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದ್ರೆ ಏನಾದರೂ ನೋಡ್ತಿರ್ತಾಳಲ್ವ. ಸೊ ನನ್ನ ವಾಯ್ಸು ಕೂಡ ಕೊಟ್ಟಿದ್ದೆ, ಬಟ್ ಅಲ್ಲಿ AC sound ಆ ಥರದ್ದೆಲ್ಲ ಸೌಂಡ್ ಇರೋದ್ರಿಂದ ಆ ಸೌಂಡು ಕರೆಕ್ಟಾಗಿ ಕೇಳಲ್ಲ ಅಂತೇಳಿ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನಾವು ಆಚೆ ಹೋದಾಗ ಅದೇ ತುಂಬ ಸೌಂಡ್ ಇರುತ್ತಲ್ವ, ಹಾಗಾಗಿ ನಾನು ತುಂಬ ವಾಯ್ಸ್ ಓವರ್ ಕೊಡಬೇಕಾಗತ್ತೆ. ಸೊ ಎಷ್ಟು ಚೆನ್ನಾಗಿರೋ ಟಿವಿಗಳೆಲ್ಲ ಇರುತ್ತೆ, ಹಾಗೆ ಕೇರ್ಫುಲ್ಲಾಗೂ ಕೂಡ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ಅದು ಸ್ಪೇಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ನಾವು ಆ ಥರ ಎಲ್ಲ ತೊಗೊಂಬಂದಾಗ. ಸೊ ಹಾಗಾಗಿ ಅವರೆಲ್ಲ ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಎಲ್ಲ ಕಾಫಿ ಗಿಫಿ ಕುಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಪ್ಪ ಮಗಳು ಮಲಗಿದ್ದಾರೆ ನೋಡಿ. ಈ ಬಾಂಡಿಂಗ್ನ ನಾವು ಏನೇ ಇದು ಮಾಡಿದ್ರೂ ಇದು ಮಾಡೋಕ್ಕಾಗಲ್ಲ ಅಲ್ಲ. ಎಷ್ಟು ಕ್ಯೂಟಾಗಿ ಮಲಗಿದ್ದಾರೆ ಇಬ್ಬರು. ಇವ್ರ ಕೈ ಮೇಲೆ ಅವ್ರ ಕೈ ಹಾಕ್ಕೊಂಡು. ಸೆಕೆ ಆಗಿಬಿಟ್ಟಿತ್ತು. ಆ ಡ್ರೆಸ್ಸೆಲ್ಲ ನಾನು ಮನೇಲಿ ಬಂದ ತಕ್ಷಣ ರಿಮೂವ್ ಮಾಡಿ ಅವಳಿಗೊಂದು ಟೀ ಶರ್ಟ್ ಹಾಕ್ಬಿಟ್ಟು ಮಲಗಿಸ್ಬಿಟ್ಟಿದ್ದೆ. ಅದರೊಳಗಡೆನೂ ಕೂಡ ಹಾಕಿದ್ದೆ, because ಯಾಕೆ ಅಂದರೆ ಆ ಡ್ರೆಸ್ಸಲ್ಲಿ ಒಂಥರ ಪೇಪರ್ ಥರ ಇದಿರುತ್ತಲ್ವ, ಸೊ ಹಾಗಾಗಿ ಕಂಫರ್ಟಬಲ್ ಇರಲಿ ಅಂತ ಹೇಳಿ. ಅದು ಇವಾಗ ಸಮ್ಮರ್ ಬೇರೆ ಅಲ್ವಾ, ಸೊ ಹಂಗಾಗಿ ಈ ಥರ ಹಾಕಿ ಅದ್ರ ಮೇಲೆ ಹಾಕಿದ್ದೆ. ಸೊ ಕಂಫರ್ಟಬಲ್ ಆಗಿದ್ಲು ಅಂತಲೂ ಲಾಸ್ಟ್ವರೆಗೂ ಮಲಗಿದ್ದಾರೆ. ಮಲ್ಕೊಳ್ಳಿ ಆರಾಮಾಗಿ, ನಾನು ಕಾಫಿ ಮಾಡೋಕೆ ಹೋಗ್ತೀನಿ, ಆಮೇಲೆ ಎಬ್ಬಿಸ್ತೀನಿ ಅವರಿಬ್ಬರನ್ನು. ಎಷ್ಟೊತ್ತವರೆಗೂ ಮಲಗಿರ್ತಾರೆ, ಆರಾಮಾಗಿ ಮಲಗಲಿ. ಅವ್ರ ಅಪ್ಪನ ಜೊತೆ ಇರೋದಕ್ಕೆ ಟೈಮ್ ಕಡಿಮೆನೇ ಇರೋದು, ಸೊ ಹಂಗಾಗಿ ನೆಕ್ಸ್ಟ್ ವೀಕ್ ಹೊರಟ್ಬಿಡ್ತಾರೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿನ್ನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. Love you all, bye, take care.